ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮಗೆ ಒಂದು ಭರ್ಜರಿ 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 ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ. ಎಸ್, ಒಂಥರ ನನಗೆ ಮಿರಾಕಲ್ ಅಂತಲೇ ಅಂದ್ಕೊಳ್ಳಿ, ಓವರ್ ಆ್ಯಕ್ಟಿಂಗ್ ಆದರೂ ಅಂದ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ, ಬಟ್ ಕಮೆಂಟ್ ಮಾತ್ರ ಹಾಕಬೇಡಿ ಓವರ್ ಆ್ಯಕ್ಟಿಂಗ್ ಅಂತ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಭರ್ಜರಿ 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 ಗುಡ್ ನ್ಯೂಸು, ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸು, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಾನೇನು ಮಾಡ್ತೀನಿ ಅಂದರೆ ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಯಾಕೆಂದರೆ ನಿಮಗೆ ನೆನ್ಪು ಬರ್ತಾ ಇಲ್ಲ, ವ್ಯೂಸ್ ಬರ್ತಾ ಇಲ್ಲ ನನಗೆ. ಸೊ ಹಾಗಾಗಿ please I humble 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 request, full ವಿಡಿಯೋನ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಇರೋದೇ ಒಂದು 4 to 5 minutes video ಇರುತ್ತೆ. ಸೊ ಹಾಗಾಗಿ ಫುಲ್ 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 ವಿಡಿಯೋ watch ಮಾಡಿ ಅಂತ ಹೇಳ್ತಾ I humble request ಮಾಡ್ತಾ ಇದ್ದೀನಿ. ಆರ್ಡರ್ ಮಾಡ್ತಾ ಇಲ್ಲ, ಹಂಬಲ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಓಕೆನಾ? ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ. ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ, ಯಾವುದೇ ಆನ್ಲೈನ್ ಅಪ್ಲಿಕೇಶನ್ಸ್ಗಳಾಗಲಿ, ಯಾವುದೇ ಹೊಸ ಹೊಸ ಸ್ಕೀಮ್ಗಳು ಬಂದರೆ ಫಸ್ಟು ತಿಳಿಸೋದೇ ನಿಮಗೆ ನಾನು, ಓಕೆನಾ? ಸೊ ಹಾಗಾಗಿ ಪ್ಲೀಸ್ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಅದಕ್ಕೆ ಬೆಲ್ ಐಕನ್ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ದುಡ್ಡಂತೂ ಹತ್ತಲ್ಲ ಸಬ್ಸ್ಕ್ರೈಬ್ ಮಾಡೋಕ್ಕೆ. ಪಟ್ಟಂತ ಒಂದು 3 or 4 seconds ಅಷ್ಟೇ. ಪಟ್ಟಂತ ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡಿದರೆ ಸಾಕು, ಸಬ್ಸ್ಕ್ರೈಬ್ ಆಗೋಗುತ್ತೆ. ಅದೆಲ್ಲ ನಿಮಗೆ ಗೊತ್ತಿರುತ್ತೆ. ಬಟ್ ನೀವು ಗೊತ್ತಿದ್ದು ಗೊತ್ತಿದ್ದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಅದೇ ಬೇಜಾರು. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನಗೂ ಯೂಸ್ ಆಗುತ್ತೆ, ನಿಮಗೂ ಯೂಸ್ ಆಗುತ್ತೆ. ಫಸ್ಟು ನೋಟಿಫಿಕೇಷನ್ಸ್ ಬರುತ್ತೆ. ಯಾವಾಗ ಏನು ಮಿಸ್ ಆಗುತ್ತೋ ಗೊತ್ತಾಗಲ್ಲ, ಯಾವಾಗ ಎಲ್ಲಿ ಇಂಪಾರ್ಟೆಂಟ್ ಅಪ್ಡೇಟ್ ಇರುತ್ತೋ ಗೊತ್ತಾಗಲ್ಲ. ಸೊ ಹಾಗಾಗಿ ಎಲ್ಲನೂ ನೀಟಾಗಿ ಮೆಥಡ್ ಟು ಮೆಥಡ್ ಎಲ್ಲ ಮಾಡಿಕೊಂಡು ಇಟ್ಕೊಳ್ಳಿ, ಓಕೆನಾ? ಬರೀ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ವಿದೌಟ್ ಎನಿ ಟೈಮ್ ವೇಸ್ಟ್, ಓಕೆನಾ? ನಾನು ಏನಾಗಿದೆ ಅಂತಂದರೆ, ನಾನೇ ಇನ್ನೂ ಫೆಬ್ರವರಿ ಮಂತದ್ದು ಇನ್ನೂ ಏನು ಉಸಿರೇ ಬಿಟ್ಟಿಲ್ಲ, ಹೇಳೇ ಇಲ್ಲ. ಅನ್ನಭಾಗ್ಯ ಹಣ ಯಾರೂ ಹೇಳಿಲ್ಲ ಅಂತ ನಾನು ಹೇಳ್ತಾ ಇದ್ನಾ, ಬೆಳಗ್ಗೆ ಬೆಳಗ್ಗೆ ಕಣ್ ತೆಗೆದು ನೋಡಿದ ತಕ್ಷಣ ನಂದೇ ಅಕೌಂಟ್ಗೆ ಬಂದ್ಬಿಟ್ಟಿದೆ ಅನ್ನಭಾಗ್ಯ ಅಮೌಂಟು. ಇವತ್ತು ಶುಕ್ರವಾರ ಬೆಳಗ್ಗೆ ಬೆಳಗ್ಗೆನೆ ನಾನೇನು ಮಾಡಿದ್ದೀನಿ, ಬರೀ ದುಡ್ಡು ಮುಖ ನೋಡಿದ್ದೀನಿ. ಯಾವುದೇ ಆಗಲಿ, ಫೋನಲ್ಲಾಗಲಿ ಯಾವುದೇ ಆಗಲಿ, ಅನ್ನಭಾಗ್ಯ ಹಣ ಬಂದಿತ್ತು ನನಗೆ 510 ರೂಪಾಯಿ. ನಾವು ಇರೋದು ನಮ್ಮ ಕಾರ್ಡಲ್ಲಿ 3 ಜನ. ಸೊ ಹಾಗಾಗಿ ಫೆಬ್ರವರಿ ಮಂತದ್ದು, ನಾನು ಜನವರಿ ಮಂತದ್ದು ಆಲ್ರೆಡಿ ಫೆಬ್ರವರಿಯಲ್ಲಿ ಬಂದಿತ್ತು. ಬಟ್ ಫೆಬ್ರವರಿ ಮಂತದ್ದು ಇವಾಗ ನನಗೆ ಬಂದಿದೆ ಅಂತಂದರೆ ಎಲ್ರಿಗೂ ಗುಡ್ ನ್ಯೂಸ್ ಏನಂತಂದರೆ, ಜನವರಿಗೆ ಯಾರಿಗೆ ಬಂದಿಲ್ಲ. ನೆನ್ನೆ ನನ್ನ ಆಫೀಸಲ್ಲಿ ಒಬ್ಬರು ಆಂಟಿ ಬಂದಿದ್ದರು, ಅಂದರೆ ನಮಗೆ ಕ್ಲೋಸ್ ಅವರು. ಅವರು ಹೇಳಿದರು ಬಂದು, ಅವ್ರಿಗೆ ಗೊತ್ತಾಗಲ್ಲ ಆ್ಯಕ್ಚುಲಿ. ಅವರು ಬಂದು ನನಗೆ ಕೇಳಿದರು, ಏನು ಮೆಸೇಜ್ ಬಂದಿದೆ ನೋಡು ಅಂತ. ಅವ್ರಿಗೆ ಏನಾಗಿದೆ ಗೊತ್ತಾ, ಜನವರಿ ಮಂತದ್ದು ಬಂದಿರಲಿಲ್ಲ. ಸೊ ಹಾಗಾಗಿ 2 ತಿಂಗಳದು ಒಂದೇ ಸಾರಿ ಬಂದುಬಿಟ್ಟಿದೆ ಅವ್ರಿಗೆ, 680 ರೂಪಾಯಿ, 680 ರೂಪಾಯಿ. ಸೊ ಅದೇ 2 ಸಾರಿ ಮೆಸೇಜ್ ಬಂದಿದೆ ಅವ್ರಿಗೆ, ಅದು ಏನಂತ ಗೊತ್ತಿಲ್ಲ. ಬಟ್ 680 ರೂಪಾಯಿ ಒಂದೇ ಸಾರಿ ಅಂತ ಬಂದಿಲ್ಲ.
ಎರಡು ಸಾರಿ ಮೆಸೇಜ್ ಬಂದಿದೆ. ಸೊ ಹಾಗಾಗಿ ಅವ್ರಿಗೆ 2 ತಿಂಗಳದು ಬಂದಿದೆ ಒಂದೇ ಸಾರಿ. ಸೊ ನೋಡಿ, ಅವ್ರಿಗೆ ಮೇ ಬಿ ಅವ್ರಿಗೆ ಬೆಳಗ್ಗೆ ಒಂದು ಸಾರಿ, ಸಂಜೆ ಒಂದು ಸಾರಿ ಆ ಥರ ಏನೋ ಬಂದಿರುತ್ತೆ. ಒಂದೇ ಸಾರಿ ಬಂದರೆ ಒಂದೇ ಮೆಸೇಜ್ ಬರಬೇಕಲ್ವ, ಬಟ್ ಆ ಥರ ಇರಲಿಲ್ಲ ಅವ್ರಿಗೆ. ಎರಡು ಸಾರಿ. ನಾನೇನು ಟೈಮಿಂಗ್ಸ್ ನೋಡಿರಲಿಲ್ಲ, ಜನ ಜಾಸ್ತಿ ಇದ್ದರು, ಟೈಮಿಂಗ್ ನೋಡಿಲ್ಲ, ಬಟ್ ಅವ್ರಿಗೆ ಬಂದಿದೆ. ಎರಡು ಮೆಸೇಜು ಒಟ್ಟಿಗೆ ಬಂದಿದೆ. ಅಂದರೆ 2 ತಿಂಗಳದ ಅಮೌಂಟ್ ಬಂದಿದೆ, ಜನವರಿ ಮತ್ತು ಫೆಬ್ರವರಿ ಬಂದಿದೆ. ಇನ್ನು ಅದೇ ಥರ ಏನಾದರೂ ಗೃಹಲಕ್ಷ್ಮಿ ಆಗಿಬಿಟ್ರೆ ಎಷ್ಟು ಮಜಾ ಇರುತ್ತಲ್ವ. ಅಂದರೆ ಬೆಳಗ್ಗೆ ಒಂದು ಸಾರಿ, ಸಂಜೆ ಒಂದು ಸಾರಿ 2-2 ಸಾವಿರ ಬಂದುಬಿಟ್ರೆ, ಆ್ಯಕ್ಚುಲಿ ನಮ್ಮ ತಾಯಿಗೆ ಬಂದುಬಿಟ್ಟಿದೆ 2,000, ಬಟ್ ನಮಗೆ ಬಂದಿಲ್ಲ ಇನ್ನೂ. ಮೇ ಬಿ ಬರುತ್ತೆ ಅನಿಸುತ್ತೆ, ಇವತ್ತು ಇಲ್ಲ ನಾಳೆ ಬರ್ಬೋದು, ಹೇಳೋಕ್ಕಾಗಲ್ಲ. ಬಟ್ ನಾನು ಸಿಸ್ಟಮಲ್ಲಿ ಚೆಕ್ ಮಾಡಿ ಫ್ರೀ ಇದ್ದಾಗ ನಾನು ಅದೇ ಕೆಲಸ ಮಾಡೋದು. ಯಾರ್ದಾದ್ರೂ ರೇಷನ್ ಕಾರ್ಡ್ ನಂಬರ್ ಕಲೆಕ್ಟ್ ಮಾಡ್ಕೊಂಡಿರ್ತೀನಿ, ಇಲ್ಲ ನಮ್ಮದು ರೇಷನ್ ಕಾರ್ಡ್ ನಂಬರ್ ಹಾಕಿ ಚೆಕ್ ಮಾಡ್ತಾ ಇರ್ತೀವಿ. ಯಾಕಂದರೆ ಇರೋ ವಾಸ್ತವನ ತಿಳ್ಕೊಬೇಕಲ್ವಾ, ಏನಾಗಿದೆ ಏನು ಬೇರೆಯವ್ರಿಗೆ ಹೇಳಕ್ಕೆ ಗೊತ್ತಾಗುತ್ತೆ. ಬೇರೆಯವ್ರದ್ದು ನಾನು ಫ್ರೀ ಇದ್ದಾಗ ಏನು ಮಾಡ್ತೀನಿ ಅಂದರೆ, ಬೇರೆಯವ್ರು ಬರ್ತಾರಲ್ವ, ರೇಷನ್ ಕಾರ್ಡ್ ನಂಬರೆಲ್ಲ ಬರ್ಕೊಂಡಿಟ್ಕೊತೀನಿ, ಅದು ನಾನು ಫ್ರೀ ಇದ್ದಾಗ ಚೆಕ್ ಮಾಡ್ತೀನಿ ಏನಾಗಿದೆ, ಅವ್ರ ಫೋನ್ ನಂಬರು ತೊಗೊಂಡಿರ್ತೀನಿ ಏನಾಗಿದೆ. ಇನ್ ಕೇಸ್ ಅವ್ರ ಕಾರ್ಡಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ನಾನೇನು ಮಾಡ್ತೀನಿ, ಅವ್ರಿಗೆ ರಿಟರ್ನ್ ಕಾಲ್ ಮಾಡಿ ಹೇಳಿಬಿಡ್ತೀನಿ, ಪ್ರಾಬ್ಲಮ್ ಇದೆ ನಿಮಗೆ, ಇದು ಇಮಿಡಿಯೇಟ್ ನೀವು ಈ ಥರ ಮಾಡ್ಕೊಳ್ಳಿ, ಸಾಲ್ವ್ ಆಗುತ್ತೆ, ನಿಮ್ಮ ಪ್ರಾಬ್ಲಮ್ ರೀಸಾಲ್ವ್ ಆಗುತ್ತೆ ಅಂತ ಆ ಥರ ಹೇಳ್ತಾ ಇರ್ತೀನಿ. ಸೊ ಹಾಗಾಗಿ ಗೃಹಲಕ್ಷ್ಮಿ ಅಮೌಂಟು ಇನ್ನು ತಡ ಆಗಲ್ಲ, ಯಾಕಂದರೆ ಎಲೆಕ್ಷನ್ ಹತ್ತಿರ ಬಂತು, ಯಾರಿಗೂ ಮೋಸ ಆಗಲ್ಲ. ಎಲೆಕ್ಷನ್ ಹತ್ತಿರ ಬಂದಿದೆ ಅಂದರೆ ಖಂಡಿತ ಹಾಕೇ ಹಾಕ್ತಾರೆ, ಯಾರಿಗೂ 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 ಇದು ಇರಲ್ಲ. ಮತ್ತು ಫಸ್ಟಿಂದ ಯಾರಿಗೆ ಬಂದಿಲ್ಲ ಅಂದರೆ, ಫಸ್ಟಿಂದ ಅಕ್ಕಿ ಅಮೌಂಟು ಯಾರಿಗೆ ಬಂದಿಲ್ಲ, ಆಲ್ಮೋಸ್ಟ್ ಆಲ್ ಎಲ್ರಿಗೂ ಬಂದುಬಿಟ್ಟಿದೆ ಅಮೌಂಟು, ಯಾರಿಗೂ ಮೋಸ ಅಂತೂ ಇಲ್ಲ. ಬಟ್ ಯಾರ್ಯಾರಿಗೆ ಬಂದಿಲ್ಲ ಅಂದರೆ, ಇನ್ಆ್ಯಕ್ಟಿವ್ ಆಧಾರ್ ಅಂತ ಯಾರಿಗಿರುತ್ತೆ ಅವ್ರಿಗೆ ಬಂದಿಲ್ಲ. ಆಮೇಲೆ ಅಕೌಂಟ್ಗೆ ಹೋಗ್ತಾ ಇದೆ ಅವ್ರಿಗೆ ಗೊತ್ತಾಗಲ್ಲ, ಅಂಥವ್ರಿಗೆ ಅವರು ಬಂದಿಲ್ಲ ಬಂದಿಲ್ಲ ಅಂತ ಇದ್ದಾರೆ, ಅವ್ರಿಗೆ ಮಾತ್ರ ಬಂದಿರಲ್ಲ. ಇನ್ನು ಮಿಕ್ಕಿದವ್ರಿಗೆಲ್ಲ ಬಂದುಬಿಟ್ಟಿದೆ ಅಮೌಂಟು. ಅವರು ಹೋಗಿ ಇನ್ಆ್ಯಕ್ಟಿವ್ ಇರೋ ಅಕೌಂಟ್ ಆ್ಯಕ್ಟಿವ್ ಮಾಡಬೇಕು. ಮತ್ತು ಒಂದು ಅಕೌಂಟಲ್ಲಿ ಅವರು ಚೆಕ್ ಮಾಡ್ತಾ ಇರ್ತಾರೆ, ಬಟ್ ಅದು ಹೋಗಿರೋದೇ ಇನ್ನೊಂದು ಅಕೌಂಟ್ ಇರುತ್ತೆ, ಆ ಥರ ಆಗಿರುತ್ತೆ. ಇನ್ನೆಲ್ಲ ಸರಿ ಇದೆ, ಅಮೌಂಟ್ ಬರ್ತಾ ಇಲ್ಲ ಅನ್ನೋರು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿ, ಖಂಡಿತ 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 ಬರುತ್ತೆ, ಎಲ್ಲನೂ ಬರುತ್ತೆ, ಫಸ್ಟಿಂದ ಲಾಸ್ಟ್ವರೆಗೂ ಎಲ್ಲನೂ ಬಂದುಬಿಡುತ್ತೆ. ಇನ್ನು ತುಂಬ ಜನ ತುಂಬ ಕನ್ಫ್ಯೂಸ್ ಏನು ಮಾಡ್ಕೊಂಡಿದ್ದೀರಾ ಅಂತಂದರೆ, ಇವಾಗ ರೀಸೆಂಟಾಗಿ ಅಪ್ಡೇಟೆಡ್ ಕಾರ್ಡ್ಗಳೆಲ್ಲ ರೀಸೆಂಟಾಗಿ ಆಗ್ತಾಯಿದೆ, ಓಕೆನಾ? ಅಂದರೆ ರೀಸೆಂಟಾಗಿ ಗೃಹಲಕ್ಷ್ಮಿ ಅಪ್ಲೈ ಆಗ್ತಾಯಿದೆ, ಅವರೆಲ್ಲ ಫಸ್ಟಿಂದ ನಮ್ಗೆ ಯಾಕೆ ಬಂದಿಲ್ಲ ಅಂತ ಕನ್ಫ್ಯೂಸ್ ಮಾಡ್ಕೊತಾ ಇದ್ದಾರೆ. ನಿಮ್ಮದು ರಿಜಿಸ್ಟರ್ ಆಗಿರೋದೇ ಲಾಸ್ಟ್ ಮಂತು ಈ ಮಂತ್ ಆದರೆ ಫಸ್ಟಿಂದ ಬರಲ್ಲ. ನೀವು ಯಾವ ಮಂತಿಂದ ರಿಜಿಸ್ಟರ್ ಆಗಿರ್ತೀರಾ ಅದು ಒಂದು ತಿಂಗಳು ಬಿಟ್ಟು ನಿಮಗೆ ನೆಕ್ಸ್ಟ್ ಮಂತಿಂದ ಸ್ಟಾರ್ಟ್ ಆಗುತ್ತೆ ಅಮೌಂಟು. ಆ ತಿಂಗಳದು ಬರಲ್ಲ, ನೆಕ್ಸ್ಟ್ ಮಂತಿಂದ ಬರುತ್ತೆ. ನಿನ್ನೆ ಒಬ್ಬರು ಸರ್ ನನಗೆ ಬಂದು ಹಾಗೆ ಕೇಳ್ತಾಯಿದ್ರು, ಮೇಡಮ್ ನೀವು ನಮಗೆ ಫೆಬ್ರವರಿಯಲ್ಲಿ ಅಪ್ಲೈ ಮಾಡಿ, ಸಾರಿ ಜನ್ವರಿಯಲ್ಲಿ ಅಪ್ಲೈ ಮಾಡಿದ್ದೀರಾ, ಬಟ್ ಮಾರ್ಚ್ ತಿಂಗಳದು ಒಂದೇ ತಿಂಗಳದು ಬಂದಿದೆ ನಮಗೆ ಅಂತಂದರೆ ಎಲ್ಲ ಹೆಂಗೆ ಬರುತ್ತೆ ಹೇಳಿ, ನೀವು ರಿಜಿಸ್ಟರ್ ಆಗಿರೋದೇ ಜನ್ವರಿಯಲ್ಲಿ ಆದರೆ ಅಲ್ವಾ? ಸೊ ಹಾಗಾಗಿ ಯಾರೂ ಕನ್ಫ್ಯೂಸ್ ಮಾಡ್ಕೋಬೇಡಿ. ಮತ್ತು ಗೃಹಲಕ್ಷ್ಮಿ ಅಮೌಂಟು, ಅಕ್ಕಿ ಅಮೌಂಟ್ ಆಗಲಿ ಗೃಹಲಕ್ಷ್ಮಿ ಅಮೌಂಟ್ ಆಗಲಿ ತುಂಬ ಜನ ತುಂಬ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ. ಇವಾಗ ಮಾರ್ಚಲ್ಲಿ ಅಮೌಂಟ್ ಬಂದಿದೆ ಅಂದರೆ ಮಾರ್ಚ್ ತಿಂಗಳದೇ ಅಮೌಂಟು ಅಕ್ಕಿ ಅಮೌಂಟ್ ಅಂತ ತಿಳ್ಕೊಂಡಿದ್ದೀರಾ. ಖಂಡಿತ ಖಂಡಿತ ಇಲ್ಲ, ಅದು ಫೆಬ್ರವರಿ ತಿಂಗಳದ ಅಮೌಂಟು. ಗೃಹಲಕ್ಷ್ಮಿದು ಅದೇ ಥರ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ. ಅವರು ಕನ್ಫ್ಯೂಸ್ ಮಾಡ್ಕೊಳ್ಳೋದಲ್ಲದೆ ಮತ್ತೆ ಬೇರೆಯವ್ರಿಗೂ ಕನ್ಫ್ಯೂಸ್, ಅಯ್ಯೋ ನಮಗೆ ಮಾರ್ಚ್ ತಿಂಗಳದೇ ಬಂತು, ಅಲ್ಲಿ ಜನ ಮತ್ತೆ ಅಲ್ಲಿ ಕನ್ಫ್ಯೂಸ್ ಆಗಕ್ಕೆ ಸ್ಟಾರ್ಟ್ ಮಾಡಿದ್ರಾ. ಒಂದು ಸ್ಟೋರಿ ಹೇಳ್ತೀನಿ ಕೇಳಿ. ಇದೇ ಥರ ನಮ್ಮದು ಆಫೀಸಲ್ಲಿ, ಅಂದರೆ ನಾನು ನಿಮಗೆ ವಾಸ್ತವ ತಿಳಿಲಿ ಅಂತ ನಾನು ಹೇಳ್ತಾ ಇರೋದಷ್ಟೇ. ಏನಂದರೆ ಬಂದರು ಒಬ್ಬರು ಮೇಡಮ್ ಬಂದರು, ಮೇಡಮ್ ನನಗೆ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು ರೇಷನ್ ಕಾರ್ಡು ಡೌನ್ಲೋಡ್ ಮಾಡಿಕೊಡಿ ಬೇಗ ಅಂತ ಅಂದರು. ಯಾಕೆ ಡೌನ್ಲೋಡ್ ಮಾಡಬೇಕು ಮೇಡಮ್? ಪ್ಯಾನ್ ಕಾರ್ಡ್ ಡೌನ್ಲೋಡ್ ಆಗೋಲ್ಲ on the spot, but Aadhaar card ration card ನಾನು ಡೌನ್ಲೋಡ್ ಮಾಡಿಕೊಡ್ತೀನಿ, ಬಟ್ ಏನಕ್ಕೆ ಇಷ್ಟು ಅರ್ಜೆಂಟಲ್ಲಿದ್ದೀರಾ ಅಂತ ನಾನು ಕೇಳಿದ್ದಕ್ಕೆ ಅವರೇನಾದರೂ ನನಗೆ ಗೃಹಲಕ್ಷ್ಮಿ ಅಮೌಂಟ್ ಬಂದಿಲ್ಲ, ಯಾರೋ ಹೇಳಿದ್ರು ನನಗೆ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು ರೇಷನ್ ಕಾರ್ಡ್ ಡೌನ್ಲೋಡ್ ಮಾಡಿದರೆ, ಎಲ್ಲ ಡೌನ್ಲೋಡ್ ಮಾಡಿದರೆ ಆ ಅಮೌಂಟ್ ಬರುತ್ತೆ ಅಂತ. ಸೊ ಹಾಗಾಗಿ ಆ ಥರ ಯಾರೂ ಈ ಥರ ಮಾಡೋಕ್ಕೆ ಹೋಗಬೇಡಿ. ಒಬ್ರದ್ದೊಬ್ರದ್ದು ಮಾತು ಕೇಳಬೇಡಿ. ಒಬ್ರಿಗೆ ಬಂದಿದೆ ಅಂದರೆ ಇನ್ನೊಬ್ರಿಗೆ ಬರೋದು ಒಂದು ಲೇಟ್ ಆಗುತ್ತೆ, ಒಂದು 2-3 ದಿವಸ ಲೇಟ್ ಆಗ್ಬೋದು, ಯಾರೂ ವರಿ ಮಾಡ್ಕೋಬೇಡಿ. ಮತ್ತು ಇನ್ನೊಬ್ರು ಬಂದು ಏನಂದ್ರು ಗೊತ್ತಾ, ನನಗೆ ಈ ಸಾರಿ ತಿಂಗಳದ ಅಮೌಂಟ್ ಬಂದಿಲ್ಲ, ನಾನು EKYC ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಖಂಡಿತ ಆ ಥರ ಮಾಡಬೇಡಿ. EKYC ಆಗಲಿ ಮತ್ತೊಂದಾಗಲಿ ಮತ್ತೊಂದಾಗಲಿ ಇನ್ನೊಂದಾಗಲಿ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನೀವು EKYC ಮಾಡ್ತೀರಾ, ಮತ್ತೆ 1-2 ತಿಂಗಳು ಡಿಲೇ ಆಗುತ್ತೆ. ಸೊ ಆ ಥರ ನೀವು ಯಾರು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನಿಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ.